ನಮಸ್ಕಾರ ಪ್ರೇಕ್ಷಕರೇ, SHAMANTHA VLOGS KANNADA ವಾಹಿನಿಗೆ ಸ್ವಾಗತ. ನಾನು ಶಮಂತಕಮಣಿ. ಈ ಶಾರ್ಟ್ ವಿಡಿಯೋನಲ್ಲಿ ಸರಳ ಹಾಗೂ ಆರೋಗ್ಯಕರವಾದಂತಹ ಸಿಹಿ ಜೋಳಗಳ ಸಲಾಡನ್ನು ಹೇಗೆ ಮಾಡಿಕೊಳ್ಳುವುದು ಎಂದು ಮತ್ತು ಕೆಲವು ವಿಷಯಗಳನ್ನು ಸಹ ಶೇರ್ ಮಾಡುತ್ತಿದ್ದೇನೆ. ಮೊದಲಿಗೆ ನಾನು ಇಲ್ಲಿ 4 ಸಿಹಿ ಜೋಳಗಳ ಕದಿರುಗಳನ್ನು ತೆಗೆದುಕೊಂಡಿದ್ದೇನೆ. ಈ ಸಿಹಿ ಜೋಳಗಳಾಗಲಿ ಇಲ್ಲವೇ ಮುಸುಕಿನ ಜೋಳಗಳನ್ನು ತೆನೆ ತೆನೆಯಾಗಿ ಸುಲಿದು ಬೇಯಿಸಲು ತುಂಬ ಜನ ಕಷ್ಟಪಡುತ್ತಿರುತ್ತಾರೆ. ಹಲವರಿಗಾದರೆ ಅಷ್ಟು ಸಮಯ ಹಾಗೂ ತಾಳ್ಮೆಯೂ ಸಹ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಸಿಹಿ ಜೋಳ ಅಥವಾ ಮುಸುಕಿನ ಜೋಳಗಳನ್ನು ತೆಗೆದುಕೊಂಡು ಒಂದು ಕದಿರಿನಲ್ಲಿ ಹೀಗೆ 3 ಭಾಗಗಳನ್ನಾಗಿ ಕತ್ತರಿಸಿ, ಸಿಹಿ ಜೋಳದ ಕದಿರನ್ನಾದರೆ ಕೈನಲ್ಲಿಯೇ ಮುರಿಯಬಹುದಾಗಿದೆ. ಮುರಿದು ಕುಕ್ಕರ್ನಲ್ಲಿ ಹಾಕಿ ಅವುಗಳು ಮುಳುಗುವವರೆಗೂ ನೀರು ಹಾಕಿ 3 ವಿಷಲ್ಸ್ ಬರುವವರೆಗೂ ಸ್ಟವ್ ಮೇಲೆ ಇಡಿ. ಬಂದ ಮೇಲೆ ಸ್ಟವ್ ಆಫ್ ಮಾಡಿ ಪ್ರೆಷರ್ ಪೂರ್ತಿ ಹೋದ ಬಳಿಕ ಲಿಡ್ ಓಪನ್ ಮಾಡಿ ನೀರು ಬಸಿದು ಜೋಳಗಳ ಕದಿರುಗಳನ್ನು ಸರ್ವಿಂಗ್ ಪ್ಲೇಟ್ನಲ್ಲಿ ತೆಗೆದುಕೊಂಡು ಅವುಗಳಿಗೆ ಉಪ್ಪನ್ನು ಹಚ್ಚಿ ತಿನ್ನ ಬಯಸುವವರು ಹಾಗೆಯೇ ತಿನ್ನುವವರು ತಿನ್ನಬಹುದು. ಮತ್ತು ಸ್ವಲ್ಪ ಖಾರವನ್ನು ಇಷ್ಟಪಡುವವರು ಆದರೆ ಒಂದು ಸಣ್ಣ ಬಟ್ಟಲಿಗೆ ಅರ್ಧ ಚಮಚದಷ್ಟು ಉಪ್ಪು, ಕಾಲು ಚಮಚದಷ್ಟು ಖಾರವನ್ನು ಸೇರಿಸಿ ಚಿಕ್ಕ ನಿಂಬೆ ಹೋಳನ್ನು ತೆಗೆದುಕೊಂಡು ಈ ಮಿಶ್ರಣದಲ್ಲಿ ಅದ್ದಿ ಜೋಳಗಳಿಗೆ ಹಚ್ಚಿ ತಿನ್ನಲು ತುಂಬ ಚೆನ್ನ. ಅದರಲ್ಲಿಯೂ ಸಹ ಸಂಜೆಯ ವೇಳೆ ಹಾಗೂ ಮಳೆ ಬರುತ್ತಿರುವಂತಹ ಸಮಯದಲ್ಲಿ ತಿನ್ನಲು ಬಹು ರುಚಿ. ಹೀಗೆ ತಿನ್ನುವುದರಿಂದ ಹಲ್ಲುಗಳಿಗೆ ವ್ಯಾಯಾಮವಾಗುತ್ತದೆ. ತೆನೆಗಳನ್ನೆಲ್ಲ ಸುಲಿದು ತಿನ್ನುವುದಕ್ಕಿಂತ ಇದು ಲೇಸು. ಇನ್ನು ಸಲಾಡನ್ನು ಹಾಗೂ ಸ್ವಲ್ಪ ಮಾಹಿತಿಯನ್ನು ನೆಕ್ಸ್ಟ್ ಶಾರ್ಟ್ ವಿಡಿಯೋನಲ್ಲಿ ಶೇರ್ ಮಾಡುತ್ತೇನೆ. ಶುಭ ದಿನ ನಿಮ್ಮದಾಗಲಿ.